ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ನೂರ ತೊಂಬತ್ನಾಲ್ಕು. ನಿಜವಾದ ಪ್ರೀತಿ ಅಂದರೆ ಏನು ಅಂತ ಹೇಳ್ಕೊಟ್ಟಿದ್ದು ತೋರಿಸ್ಕೊಟ್ಟಿದ್ದು ನೀವೇ ಅಂದಮೇಲೆ ನಿಮ್ಮನ್ನು ಬಿಟ್ಟಿರೋಕೆ ನನಗೂ ಕಷ್ಟ ಆಯಿತು ಸರ್. ಆ ದಿನ ನಿಮಗೆ ಆಕ್ಸಿಡೆಂಟ್ ಆದಾಗ ನಾನು ಸತ್ತು ಬದುಕಿದ್ದೆ ಗೊತ್ತಾ ಅಂತ ಬಿಕ್ಕಳಿಸಿ ಅಳೋಕೆ ಶುರು ಮಾಡಿದ್ಲು ಚಾರ್ವಿ. ಮುಂದೆ ಅವಳ ಪಕ್ಕ ಕೂತೋನು ಅವಳಿಗೆ ಆಸರೆಯಾಗಿ ತನ್ನ ಭುಜವನ್ನು ಕೊಟ್ಟ. ಅವಳ ಕೈಯಲ್ಲಿ ತನ್ನ ಕೈಯನ್ನು ಇಟ್ಟೋನು, ಸಾರಿ ಚಾರು, ನೀನು ಅಂದ್ಕೊಂಡಂತೆ ನಾನು ನಿನ್ನನ್ನು ದ್ವೇಷ ಮಾಡ್ತಾ ಇಲ್ಲ ಅಂತ ಅಂದೋನು, ಫಸ್ಟ್ ನೈಟ್ ರಾತ್ರಿ ಡಾಕ್ಟರ್ ಕಾಲ್ ಮಾಡಿ ಬ್ರೈನ್ ಟ್ಯೂಮರ್ ಎರಡನೇ ಹಂತದಲ್ಲಿದೆ ಅಂತ ಹೇಳಿದರು. ನಾನು ನಿನಗೆ ತುಂಬ ಹತ್ರ ಆದ ನಂತರ ನಿನ್ನನ್ನು ನಾನು ಬಿಟ್ಟು ಹೋದರೆ ಅಂತ ನಾನೇ ನಿನ್ನ ಪಾಸ್ಟ್ ಬಗ್ಗೆ ಬೇಕು ಅಂತಾನೆ ಚುಚ್ಚಿ ಮಾತಾಡಿದ್ದು. ನಂತರ ಇವತ್ತು ಧೃತಿ ಆಸ್ಪತ್ರೆಯಲ್ಲಿ ಮತ್ತೊಮ್ಮೆ ಸ್ಕ್ಯಾನಿಂಗ್ ಮಾಡಿಸಿದಾಗ ಏನೂ ಇಲ್ಲ, ನಾನು ನಾರ್ಮಲ್ ಆಗಿದ್ದೀನಿ ಅಂತ ಡಾಕ್ಟರ್ ಹೇಳಿದ್ದು ಎಲ್ಲವನ್ನ ಹೇಳ್ದ. ನಾನು ಎಂದೂ ನಿನ್ನವನೇ ಚಾರು, ಸಾರಿ ಹರ್ಟ್ ಮಾಡಿದ್ದಕ್ಕೆ ಅಂತ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡ್ದೋನು ತುಟಿಗೆ ಪುಟ್ಟ ಮುತ್ತಿಟ್ಟ. ಚಾರುಗೆ ಹರ್ಷನ ಮಾತನ್ನ ಕೇಳಿ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ತಿಳಿಲಿಲ್ಲ. ಆದರೂ ಕ್ಷಣಕ್ಕೆ ಸಾವರಿಸ್ಕೊಂಡು, ಹರ್ಷ ಅವರೇ, ಧೃತಿಗೆ ಹೇಗೆ ವಿಷಯ ತಿಳಿತು ಅಂತ ಗೊಂದಲದಲ್ಲೇ ಕೇಳಿದ್ಲು ಚಾರ್ವಿ. ನಿನ್ನ ಕೃಪೆಯಿಂದಲೇ ಚಾರ್ವಿ ಅವರೇ, ನಮ್ಮ ಫಸ್ಟ್ ನೈಟ್ ದಿನ ನಿಮ್ಮನ್ನ ನೋಡಿ ಏನೋ ಅನುಮಾನ ಬಂದಿದ್ರಿಂದ ನನ್ನ ಮೇಲೆ ದುಷ್ ಮತ್ತು ಧೃತಿ ಇಬ್ಬರು ಪತ್ತೇದಾರಿ ಕೆಲಸ ಮಾಡಿದ್ದಾರೆ. ಆಗಲೇ ಈ ವಿಷಯ ಅವರಿಗೂ ತಿಳಿದಿದ್ದು. ಆದರೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಗೊತ್ತಾ? ಈ ಕೆಲಸ ಮಾಡಿಸಿದ್ದು ನಿನ್ನ ಅಕ್ಕ ಅನ್ನೋ ಅನುಮಾನ ಇದೆ. ಆಕ್ಸಿಡೆಂಟ್ ಕೂಡ ಅವಳೇ ಮಾಡಿಸಿದ್ದು. ಈಗ ಇದನ್ನು ಅವಳೇ ಯಾಕೆ ಮಾಡಿಸಿರ್ಬಾರ್ದು ಆ ಅಂತ ಅನುಮಾನ ಇದೆ. ಅವಳೇ ಮಾಡಿಸಿರ್ಬೇಕಲ್ಲ, ಅವಳಿಗಿದೆ ಹಬ್ಬ ಅಂತ ಹಲ್ಲು ಕಚ್ಚಿ ಮುಷ್ಟಿ ಕಟ್ಟದ ಹರ್ಷ ಕೋಪದಲ್ಲಿ. ಅವನನ್ನು ಸಮಾಧಾನ ಮಾಡ್ತಾ ಉಳಿದ್ಲು ಚಾರ್ವಿ. ದುಷ್ಯಂತ್ ಯಾವುದೋ ಮೀಟಿಂಗಲ್ಲಿ ಇದ್ದೋನಿಗೆ ಒಂದೇ ಸಮ ಕಾಲ್ ಬರ್ತಾ ಇತ್ತು. ಧೃತಿ ಅಂತ ಬಂದ ಹೆಸರನ್ನ ನೋಡಿ ಮೀಟಿಂಗ್ ಅರ್ಧಕ್ಕೆ ಬಿಟ್ಟು ಕಾಲ್ ರಿಸೀವ್ ಮಾಡ್ದ. ದುಷ್ ದುಷ್ ಅಂತ ಒಂದೇ ಸರ್ತಿ ಕೂಗಿದ ನಂತರ ಕರೆ ಕಟ್ಟಾಗಿತ್ತು. ಮನೆಯಲ್ಲಿ ಯಾರೂ ಇಲ್ಲ ಅಂತ ತಿಳಿದಿದ್ದ ದುಷ್ಯಂತ್ ಧೃತಿಗೇನಾದರೂ ಆಗಿದ್ಯಾ ಅಂತ ಗಾಬರಿ ಆದೋನು ಮ್ಯಾನೇಜರ್ಗೆ ಮೀಟಿಂಗ್ ಕಂಟಿನ್ಯೂ ಮಾಡೋಕೆ ಹೇಳಿ ತಾನು ಎಲ್ಲರಿಗೂ ಕ್ಷಮೆ ಕೇಳಿ ಮನೆ ಕಡೆಗೆ ಹೋಗಿದ್ದ. ದುಷ್ಯಂತ್ ಮನೆಗೆ ಬರೋದನ್ನೇ ಕಾಯ್ತಾ ಇದ್ದ ಆ ಅಪರಿಚಿತ ವ್ಯಕ್ತಿ ಬೇಕು ಅಂತಾನೆ ದುಷ್ಯಂತ್ನ ಮನೆಯ ಬಾಗಿಲಿನಿಂದ ಬರುತ್ತಾ ಅವನಿಗೆ ಕಾಣಿಸ್ಬೇಕು ಅಂತಾನೆ ತನ್ನ ಶರ್ಟ್ ಬಟನ್ ಹಾಕೊಳ್ತಾ ತಲೆ ಕೂದಲನ್ನು ಒಪ್ಪವಾಗಿ ಮಾಡ್ಕೊಳ್ತಾ ತುಟಿಯನ್ನ ಸವರುತ್ತಾ ಆಹಾ ಸ್ವರ್ಗ ಅಂತ ಹೇಳ್ದೋನು ದುಷ್ಯಂತ್ನನ್ನ ನೋಡುತ್ತಲೇ ಬೇಕೆಂದೇ ಜೋರಾಗಿ ಹೇಳ್ದೋನು ಅವನ ಕೈಗೆ ಸಿಗದೆ ಅಲ್ಲಿಂದ ಓಡ್ ಹೋದ.
ದುಷ್ಯಂತ್ ಮನೆ ಒಳಗಡೆ ಅವಸರವಾಗಿ ಹೋದೋನು ತನ್ನ ಹೆಂಡತಿಯನ್ನ ಹುಡುಕ್ದ. ತನ್ನ ರೂಮ್ ಹೊಕ್ಕೋನು ಧೃತಿಯನ್ನ ಕಂಡು ಆಘಾತಕ್ಕೊಳಗಾದ. ಅವನ ಬುದ್ಧಿ ಯೋಚನೆ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿತ್ತು. ಕುಸಿದು ಕುಳಿತೋನು ಬೆಡ್ ಮೇಲೆ. ಹಿಂದಿನ ದುಷ್ಯಂತ್ ಆಗಿದ್ರೆ ಕಥೆ ಬೇರೆನೇ ಆಗ್ತಾ ಇತ್ತು. ಆದರೆ ಈಗಿನ ದುಷ್ಯಂತ್ ತಾಳ್ಮೆಯ ಮೂರ್ತಿಯಾಗಿದ್ದ. ಅದು ಕೂಡ ತನ್ನವಳ ವಿಷಯದಲ್ಲಿ ಮಾತ್ರ. ಬಾಕಿಯಾದರೆ ಅವನು ಅದೇ ದುರಹಂಕಾರಿ ದುಷ್ಯಂತ್. ನಂತರ ಏನೋ ಯೋಚನೆ ಮಾಡ್ದೋನು ತನ್ನ ಮೊಬೈಲ್ ತಗೊಂಡು ಯಾರಿಗೋ ಮೆಸೇಜ್ ಕಳಿಸ್ದ. ಧೃತಿ ಎದ್ದೇಳುವುದನ್ನೇ ಕಾಯ್ತಾ ಕೂತಿದ್ದ. ಸುಮಾರು ಅರ್ಧ ಗಂಟೆ ನಂತರ ನಿಧಾನವಾಗಿ ಕಣ್ಣು ಬಿಟ್ಟ ಧೃತಿಗೆ ತಲೆಯೆಲ್ಲ ಭಾರವಾಗಿತ್ತು. ಕಣ್ಬಿಟ್ಟು ನೋಡ್ದೋಳ್ಗೆ ತನ್ನೆದುರು ದುಷ್ಯಂತ್ ಕಂಡಿದ್ದ. ಎದ್ದು ಕೂತೋಳು, ರೀ ನೀವೇನು ಇಷ್ಟೊತ್ತಲ್ಲಿ ಮನೆಗೆ ಬಂದಿದ್ದು? ನನಗಿದೆಲ್ಲ ಮಾಮೂಲಿ, ನೀವ್ಯಾಕೆ ಆಫೀಸಿನ ಕೆಲಸಗಳನ್ನೆಲ್ಲ ಬಿಟ್ಟು ಬಂದಿದ್ದು ಅಂತ ಕೇಳಿದ್ಲು. ಹೌದು ಮೇಡಮ್, ನಿಮಗೆ ಇದೆಲ್ಲ ಮಾಮೂಲಿ ಅಲ್ವಾ? ಹಾಗಾದರೆ ಮನೆಗೆ ಬಂದಿದ್ಯಾರು? ಅವನಿಗೂ ನಿನಗೂ ಏನು ಸಂಬಂಧ? ಎಷ್ಟು ದಿನಗಳಿಂದ ಇದನ್ನೆಲ್ಲ ನಡೆಸ್ತಾ ಇದೀಯಾ ಅಂತ ಅಬ್ಬರಿಸಿದ ದುಷ್ಯಂತ್. ರೀ ಏನು ಅಂತ ಮಾತಾಡ್ತಾ ಇದ್ದೀರಾ? ನಾನೇನು ನಡೆಸ್ತಾ ಇದ್ದೀನಿ? ನನಗೆ ಯಾವುದು ಮಾಮೂಲಿ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಕೇಳಿದ್ಲು ಧೃತಿ. ಏನೇ ಇದೆಲ್ಲ ಅಂತ ಅವಳ ಮೈ ಮೇಲೆ ಅಸ್ತವ್ಯಸ್ತವಾಗಿದ್ದ ಬಟ್ಟೆಯನ್ನ ನೋಡಿ ಕೇಳ್ದ. ಆಗ್ಲೇ ಧೃತಿಗೂ ತನ್ನ ದೇಹದ ಮೇಲೆ ಗಮನ ಹೋಗಿದ್ದು. ಅವಳ ಬಟ್ಟೆ ಅಸ್ತವ್ಯಸ್ತವಾಗಿತ್ತು. ತಕ್ಷಣ ಅವಳು ಬೆಡ್ಶೀಟ್ ಹೊತ್ಕೊಂಡ್ಲು. ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಕೋಟೆಗೆ ಬೀಗ ಹಾಕಿದ್ರಂತೆ ನಿನ್ನಂತೋಳು ಅಂತ ರೇಗಿದ ಮತ್ತು. ಧೃತಿಗೆ ನಿಜಕ್ಕೂ ಕಾರಣ ಮಾತ್ರ ತಿಳಿತಾನೇ ಇಲ್ಲ, ಯಾಕೆ ದುಷ್ಯಂತ್ ಈ ಥರ ಮಾತಾಡ್ತಿದ್ದಾರೆ ಅಂತ. ರೀ ನಾನೇನು ಮಾಡಿದೆ ಅಂತ ಈ ಥರ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ? ಮಲಗಿದಾಗ ಬಟ್ಟೆ ಅಸ್ತವ್ಯಸ್ತ ಆಗಿರಬೇಕು ಅಷ್ಟೆ, ಇದಕ್ಕೆಲ್ಲ ಯಾರಾದರೂ ಈ ಥರ ಮಾತಾಡ್ತಾರಾ ಅಂತ ಅವಳು ರೇಗಿದ್ಲು. ಕಾರಣನೇ ತಿಳಿದೆ ತನ್ನ ಮೇಲೆ ಅಪವಾದ ಹೊರಿಸ್ತಾ ಇರೋದಕ್ಕೆ ಅವಳಿಗೂ ಕೋಪ ಬಂದಿತ್ತು. ಹೌದು ಕಣೆ, ಈಗಷ್ಟೇ ಮನೆಯಿಂದ ಒಬ್ಬ ಗಂಡಸು ಆಚೆ ಹೋದ್ನಲ್ಲ, ಅವನ್ಯಾರೇ? ಅವನಿಗೂ ನಿನಗೂ ಏನು ಸಂಬಂಧ? ಯಾರು ಇಲ್ಲದ್ದನ್ನೇ ನೆಪ ಮಾಡಿಕೊಂಡು ಮನೆಗೆ ಕರೆಸ್ಕೊಂಡಿದ್ಯಾ? ಥು, ನಾನೇನೇ ಕಡಿಮೆ ಮಾಡಿದ್ದೆ ನಿಂಗೆ ಅಂತ ಕೋಪದಲ್ಲೇ ಕೇಳ್ದ ದುಷ್ಯಂತ್. ಹಾಂ, ಯಾರು ಬಂದಿದ್ರು ಮನೆಗೆ? ನಾನು ಯಾರ ಜೊತೆ ಸಂಬಂಧ ಇಟ್ಕೊಳ್ಳಿ? ನೋಡಿ, ಸುಮ್ಮನೆ ಇಲ್ಲದೆ ಇರೋ ಅಪವಾದಗಳನ್ನೆಲ್ಲ ನನ್ನ ಮೇಲೆ ಹಾಕಬೇಡಿ ಹೇಳಿದ್ಲು ಧೃತಿ. ಚಪ್ಪಾಳೆ ಹೊಡಿತಾ ಇದ್ದ ದುಷ್ಯಂತ್, ವಾರೆವ್ವಾ, ಮೆಚ್ಚಿದೆ ಹೆಣ್ಣೆ ನಿನ್ನ ಧೈರ್ಯನ. ನನ್ನ ಎದುರುಗಡೆನೆ ತಪ್ಪು ಮಾಡಿ ಸಿಗಾಕೊಂಡಿದ್ರು ಕೂಡ ನಿನಗೆ ಅದನ್ನು ಒಪ್ಕೊಳ್ಳೋಕ್ಕಾಗ್ತಿಲ್ಲ ಅಲ್ವಾ? ನೋಡು, ಇದೇ ಕೊನೆ. ಈ ಕ್ಷಣಕ್ಕೆ ನಿನಗೂ ಈ ಮನೆಗೂ ಋಣ ಮುಗೀತು ಅಷ್ಟೆ, ತೊಲಗು ಮೊದಲು ಇಲ್ಲಿಂದ ಅಂತ ಜೋರಾಗಿ ಕೂಗಾಡ್ದ.
ಧೃತಿಗೂ ಕೋಪ ಬಂತು. ತಪ್ಪೇ ಮಾಡದೆ ಬೇರೊಬ್ಬರ ಜೊತೆಗೆ ತ ಸಂಬಂಧ ಕಲ್ಪಿಸಿದ್ರೆ ಯಾವ ಹೆಣ್ತಾನೆ ಸುಮ್ಮನಿರೋಕ್ ಸಾಧ್ಯ? ತಕ್ಷಣವೇ ವಾಶ್ರೂಮ್ ಹೊಕ್ಕೋಳು ಫ್ರೆಶಪ್ ಆಗಿ ಬಟ್ಟೆ ಬದಲಿಸಿ ತನ್ನ ಬಟ್ಟೆಗಳನ್ನೆಲ್ಲ ಬ್ಯಾಗ್ಗೆ ತುಂಬಿಕೊಳ್ಳೋಕೆ ಅಂತ ನೋಡಿದ್ಲು. ಆದರೆ ಅದಕ್ಕೂ ಅವಕಾಶ ಕೊಡದ ದುಷ್ಯಂತ್ ಅವಳು ಮಲ್ಗಿರೋವಾಗಲೇ ಅವನೇ ಅವಳ ಬಟ್ಟೆಯನ್ನ ಕೂಡ ಪ್ಯಾಕ್ ಮಾಡಿಟ್ಟಿದ್ದ. ಹಲೋ, ನೀವೇನು ಬಟ್ಟೆನ ಪ್ಯಾಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನೇ ಎಲ್ಲವನ್ನ ಮಾಡಿಟ್ಟಿದ್ದೀನಿ, ದಯವಿಟ್ಟು ತಾವು ಅದನ್ನ ತಗೊಂಡು ಮನೆಯಿಂದ ತೊಲಗ್ಬೋದು ಅಂತ ಹೇಳ್ದ. ದುಷ್ಯಂತ್ನ ಕಣ್ಣನ್ನೊಮ್ಮೆ ದಿಟ್ಟಿಸಿ ನೋಡ್ದೋಳು ಅವಳ ಲಗೇಜ್ ತಗೊಂಡು ಅಲ್ಲಿಂದ ಹೋದ್ಲು. ಧೃತಿ ಹೋದ ನಂತರ ಭಾರವಾದ ನಿಟ್ಟುಸಿರು ಬಿಟ್ಟ ದುಷ್ಯಂತ್ ಹೇಗೋ ಒಂದು ದೊಡ್ಡ ಸಾಧನೆ ಮಾಡಿ ಅವಳನ್ನ ಮನೆಯಿಂದ ಹೊರಗಡೆ ಕಳಿಸಿದ್ದಾಯ್ತು ಅಂತ ಅಂದ್ಕೊಂಡ. ಮನೆಗೆ ಬಂದ ಹರ್ಷ ಮತ್ತು ಚಾರ್ವಿ ಎಂದಿಗಿಂತಲೂ ಖುಷಿಯಾಗಿದ್ರು. ಇಬ್ಬರ ನಡುವೆ ಇದ್ದ ಮುಸುಕಿನ ಗುದ್ದಾಟಕ್ಕೆ ತೆರೆ ಎಳೆದಿದ್ಲು ಧೃತಿ. ಈಗ ಅವಳ ಜೀವನವೇ ಬೀದಿಗೆ ಬಂದಿದೆ ಅನ್ನೋದು ಯಾರಿಗೂ ತಿಳಿದಿರಲಿಲ್ಲ. ರಾತ್ರಿ ಊಟಕ್ಕೆ ಕೂತ್ಕೊಂಡಾಗ ಮಹಾದೇವ್ ಅವರು ಹರ್ಷನ ಕೈಯಲ್ಲಿ ಒಂದು ಎನ್ವಲಪ್ ಕೊಟ್ರು. ಡ್ಯಾಡ್, ಏನಿದು ಕೇಳ್ದ ಹರ್ಷ. ಅಲ್ವೋ ಮಾರಾಯ, ನಿನ್ ಕೈಯಲ್ಲೇ ಇದೆ ತಾನೆ, ತೆಗೆದು ನೋಡೋದಕ್ಕೂ ಕಷ್ಟನಾ ಅಂತ ನಕ್ಕಾಗ ಹರ್ಷನಿಗೆ ಪೆಚ್ಚೆನಿಸ್ತು. ಚಾರ್ವಿ ಮನಸಾರೆ ನಕ್ಳು. ನೀನ್ ಸುಮ್ಮನೆ ಇರು ಚಾರು ಅಂತ ಹುಸಿಗದರ್ದ ಹರ್ಷ. ಎನ್ವೆಲಪ್ ಓಪನ್ ಮಾಡಿ ನೋಡ್ದವನಿಗೆ ಖುಷಿಯಾಗಿತ್ತು. ಡ್ಯಾಡ್, ಹನಿಮೂನ್ ಟಿಕೆಟ್ ಅಂತ ಕೇಳ್ದ. ಚಾರ್ವಿ ಮುಖ ನಾಚಿಕೆಗೆ ಮುದ್ದೆ ಆಯಿತು. ಮದ್ವೆಯಾಗಿ ಇನ್ನೂ ಎರಡು ದಿನ ಆಗಿಲ್ಲ, ಆಗ್ಲೇ ನೀನು ಆಫೀಸಿಗೆ ಹೋದೆ ಅಲ್ವಾ, ಅದಕ್ಕೆ ಈ ಪ್ಲ್ಯಾನ್ ಅಂತಂದ್ರು ಸರಸ್ವತಿಯವರು. ಮಡಿಕೇರಿಯಲ್ಲೇ ರಾಯಲ್ ಆಗಿರೋ ರೆಸಾರ್ಟ್ ಒಂದನ್ನ ಬುಕ್ ಮಾಡಿದ್ರು. ಜೊತೆಗೆ ಗೈಡ್ ಕೂಡ ವ್ಯವಸ್ಥೆ ಮಾಡಿದ್ರು ಮಹಾದೇವ್. ಹರ್ಷ ಮತ್ತು ಚಾರ್ವಿಗೆ ಪ್ರಾಮಾಣಿಕವಾಗಿ ಖುಷಿಯಾಗಿತ್ತು. ಪ್ರೀತಿಸಿ ಮದುವೆಯಾಗಿ ಮೊದಲ ರಾತ್ರಿಯಲ್ಲಿ ಒಂದಾಗಬೇಕಿದ್ದ ಜೋಡಿಗಳು ಮೂರನೆಯವರ ಕುತಂತ್ರದಿಂದ ಬೇರಾಗಿದ್ರು. ಆದರೆ ಆ ಬಿರುಕು ಒಂದು ವಾರ ಕೂಡ ಇರದೆ ಅದನ್ನು ತೊಡೆದು ಹಾಕಿದ್ಲು ಧೃತಿ. ನಾಳೆ ಬೆಳಗ್ಗೆ ಐದು ಗಂಟೆಗೆ ಡ್ರೈವರ್ ರೆಡಿ ಇದ್ದಾರೆ, ಬೇಗ ಬೇಗ ಬಟ್ಟೆ ಪ್ಯಾಕ್ ಮಾಡಿಕೊಂಡು ರೆಸ್ಟ್ ಮಾಡಿ, ಶುಭರಾತ್ರಿ ಅಂತ ಹೇಳಿದ ಮಹಾದೇವ್ ದಂಪತಿಗಳು ಊಟ ಮುಗಿಸಿ ಮಲ್ಗೋಕೆ ಹೋದ್ರು. ರೂಮಿಗೆ ಬಂದ ಹರ್ಷ ಮತ್ತು ಚಾರ್ವಿ ಇಬ್ರು ಲಗೇಜ್ ಪ್ಯಾಕ್ ಮಾಡಿಕೊಂಡು ಒಬ್ಬರನ್ನೊಬ್ರು ತಬ್ಬಿಕೊಂಡು ನೆಮ್ಮದಿಯ ನಿದಿರೆಗೆ ಜಾರಿದ್ರು. ಧೃತಿ, ಇದೇನಾಯ್ತು? ಮದುವೆ ಆಗಿ ಇನ್ನೂ ಆರು ತಿಂಗಳು ಆಗಿಲ್ಲ, ಆಗ್ಲೇ ಅವನು ತನ್ನ ಬಾಲ ಬಿಚ್ತಾ ಇದ್ದಾನೆ ಎಂತ ಅರಿಹಾಯ್ದ ಆ ವ್ಯಕ್ತಿ. ಅಣ್ಣ, ಸಮಾಧಾನ ಮಾಡ್ಕೊಳ್ಳಿ, ನಂಗೀಗ್ಲೂ ದುಷ್ಯಂತ್ ಮೇಲೆ ಎಳ್ಳಷ್ಟು ನಂಬಿಕೆ ಸತ್ತಿಲ್ಲ. ಅವರು ಯಾವುದೋ ಬಲವಾದ ಕಾರಣ ಇಟ್ಕೊಂಡೇ ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದಾರೆ. ನಿಮಗೆ ಗೊತ್ತಾ, ನಾನು ಒಂದು ಕೊಲೆನೇ ಮಾಡಿದ್ರೂ ನಿನ್ನನ್ನು ಅದರಿಂದ ಪಾರ್ ಮಾಡಿ ನನ್ನ ಜೀವನದಲ್ಲಿ ಉಳಿಸ್ಕೋತೀನಿ ಅಂತ ಹೇಳಿದ್ದ ವ್ಯಕ್ತಿ ಇಂದು ನನ್ನನ್ನು ಮನೆಯಿಂದ ಆಚೆ ಹಾಕೋಕೆ ದೃಢವಾದ ಕಾರಣ ಏನೋ ಇದೆ. ನಾವು ಸ್ವಲ್ಪ ಸಮಾಧಾನದಿಂದ ಇರೋಣ ಹೇಳಿದ್ಲು ಧೃತಿ.
ಮನೆಯಿಂದ ಹೊರಡುವಾಗ ದುಷ್ಯಂತ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದೊಳಗೆ ಕಂಡಿದ್ದು ಅಪಾರವಾದ ಪ್ರೇಮವೇ ಹೊರತು ಆ ಕಣ್ಣುಗಳಲ್ಲಿ ಒಂದಿಂಚು ತನ್ನ ಬಗ್ಗೆ ಕೋಪ, ದ್ವೇಷ, ಅನುಮಾನ ಕಾಣಿಸ್ಲಿಲ್ಲ ಅವಳಿಗೆ. ತನ್ನವನ ಮೇಲೆ ಅಪಾರವಾದ ನಂಬಿಕೆ. ಆದರೆ ಆ ನಂಬಿಕೆಗೆ ಪೆಟ್ಟು ಬಿದ್ದರೆ ದಿಶಾಳ ಕುತಂತ್ರ ಫಲಿಸುತ್ತಾ ಇಬ್ಬರೂ ಪರ್ಮನೆಂಟಾಗಿ ದೂರ ಆಗ್ತಾರಾ?